ಇಂದು ನಾವು ನರದೃಷ್ಟಿ ಬಗ್ಗೆ ಮಾತಾಡ್ತಾ ಇದ್ದೀವಿ. ನರದೃಷ್ಟಿ ತಗಲಿದ್ರೆ ನಾಮ ಮಾತ್ರವೂ ಉಳಿಯದೆ ನಿರ್ನಾಮವಾಗಿ ಕಲ್ಲು ಬಂಡೆಗಳಂತವು ಕೂಡ ಒಡೆದು ಹೋಗುತ್ತವೆ ಅಂತ ಹೇಳ್ತಾರೆ ಹಿರಿಯರು. ಇದು ಬಹಳಷ್ಟು ಜನರ ನಂಬಿಕೆಯೂ ಹೌದು. ಕಿರಿಯರಾಗ್ಲಿ ಹಿರಿಯರಾಗ್ಲಿ ಎಂಬ ಭೇದವಿಲ್ಲದೆ ನರದೃಷ್ಟಿಗೆ ಬಲಿಯಾಗಿ ತತ್ತರಿಸುವವರೇ. ಅಂಥವರಿಗೆ ಈ ದೋಷದಿಂದ ಪಾರಾಗಿ ಯಾವ ಬಗೆಯ ನರದೃಷ್ಟಿ ತಗಲದಂತೆ ಇರಲು ನಿಂಬೆಹಣ್ಣು ಬಹಳಷ್ಟು ಉತ್ತಮವಾದದ್ದು, ಉಪಯೋಗಕಾರಿಯಾದದ್ದು ಎಂದು ಕೆಲವು ಜನ ಜ್ಯೋತಿಷ್ಯರು ಹೇಳುತ್ತಿದ್ದಾರೆ. ಇನ್ನು ಅವರು ಏನ್ ಹೇಳ್ತಿದ್ದಾರೆ ಅನ್ನೋದನ್ನ ನೋಡೋಣ. ದಿನನಿತ್ಯದಲ್ಲಿ ನಾವು ನಿಂಬೆಕಾಯಿಯನ್ನ ಬಹಳಷ್ಟು ವಿಧದಲ್ಲಿ ಉಪಯೋಗಿಸ್ತಾ ಇರ್ತೀವಿ. ಅದರಲ್ಲಿ ಇರುವ ವಿಟಮಿನ್ ಸಿ ವ್ಯಾಧಿ ನಿರೋಧಕ ಶಕ್ತಿಯನ್ನ ಹೆಚ್ಚಿಸೋದೇ ಅಲ್ಲದೆ ಅಂದವನ್ನ, ಆರೋಗ್ಯವನ್ನ ಕಾಪಾಡುವಲ್ಲಿ ಸಾಕಷ್ಟು ಸಹಾಯಕಾರಿ. ಈ ಸಂಗತಿ ನಮ್ಗೆಲ್ಲರಿಗೂ ತಿಳಿದಿತ್ತೆ. ನಿಂಬೆಕಾಯಿಗಳನ್ನ ಆರೋಗ್ಯದ ಆರೈಕೆಗೆ ಅಲ್ಲದೆ ಸೌಂದರ್ಯದ ವೃದ್ಧಿಗೂ ಉಪಯೋಗಿಸುವುದೇ ಅಲ್ಲದೆ ಆಧ್ಯಾತ್ಮಿಕ ಪರವಾದ ಕೆಲಸ ಕಾರ್ಯಗಳಿಗೆ ಉಪಯೋಗಿಸುತ್ತಾರೆ. ಇದನ್ನ ಹಿಂದಿನಿಂದಲೂ ಆಚರಿಸಿಕೊಂಡು ಬಂದಿರುವಂತಹ ಒಂದು ಪದ್ಧತಿಯಾಗಿದೆ ಅಂದ್ರೆ ಅತಿಶಯೋಕ್ತಿ ಅಲ್ಲ. ಅಷ್ಟೇ ಅಲ್ಲದೆ ನಿಂಬೆಕಾಯಿಗಳಿಗೆ ನರದೃಷ್ಟಿಯನ್ನ, ನೆಗೆಟಿವ್ ಪವರ್ಸ್ ಅನ್ನ ತೊಲಗಿಸಬಲ್ಲ ಶಕ್ತಿ, ಅತೀಂದ್ರಿಯ ಶಕ್ತಿಗಳು ಅಡಗಿವೆ ಅಂತ ಸಾಕಷ್ಟು ಜನರ ನಂಬಿಕೆ. ಇನ್ನು ನಾವು ದಿನನಿತ್ಯ ಹೊರಗಡೆ ನೋಡ್ತಾ ಇರ್ತೀವಿ. ಮುಖ್ಯವಾಗಿ ವ್ಯಾಪಾರಸ್ಥರ ಬಳಿ ವ್ಯಾಪಾರ ತಾಣಗಳಲ್ಲಿ ಒಂದು ಚಿಕ್ಕ ಗಾಜಿನ ಗ್ಲಾಸ್ನಲ್ಲಿ ನಿಂಬೆ ಹಣ್ಣನ್ನ ಹಾಕಿರುವುದು ಎಲ್ಲರೂ ನೋಡಿಯೇ ಇರಬಹುದು. ಆದ್ರೆ ಹೀಗೆ ಮಾಡುವುದರ ಹಿಂದಿನ ಕಾರಣಗಳೇನು? ನರದೃಷ್ಟಿ ದೋಷ ಹೋಗಲಾಡಿಸುವುದಕ್ಕಾಗಿ ಅಥವಾ ಧನಪ್ರಾಪ್ತಿ ಆಗ್ಬೇಕಾದ್ರೆ ಇವೆರಡು ಅಲ್ಲದೆ ಮತ್ಯಾವುದಾದ್ರೂ ಕಾರಣಗಳು ಇರಬಹುದು. ಇನ್ನು ನಿಂಬೆ ಹಣ್ಣನ್ನ ಹೀಗೆ ನೀರಿನಲ್ಲಿ ನಿಂಬೆ ಹಣ್ಣನ್ನ ಹಾಕಿಡುವುದಕ್ಕೆ ಮತ್ಯಾವುದಾದ್ರೂ ಪ್ರತ್ಯೇಕವಾದ ಕಾರಣಗಳಿವೆಯೇ ಎನ್ನುವ ಪ್ರಶ್ನೆಗಳು ನಮ್ಮನ್ನು ಕಾಡುವುದು ಸಹಜವೇ. ಅಂಥವರು ಈ ನಿಂಬೆಕಾಯಿಗಳಿಂದ ಹೀಗೆ ಮಾಡಿದಲ್ಲಿ ಅತ್ಯದ್ಭುತ ಲಾಭಗಳನ್ನ, ಫಲಗಳನ್ನ ಹೊಂದಬಹುದು ಎಂದು ಹೇಳುತ್ತಿದ್ದಾರೆ ಜ್ಯೋತಿಷಿಗಳು. ಬಹಳಷ್ಟು ಜನ ವ್ಯಾಪಾರಸ್ಥರು ತಮ್ಮ ಅಂಗಡಿಯ ಮುಂದೆ ಅಂದ್ರೆ ಬಾಗಿಲ ಬಳಿ ಮೇಲ್ಭಾಗದಲ್ಲಿ ನಿಂಬೆ ಹಣ್ಣು ಒಂದನ್ನ ನೇತ್ ಹಾಕಿರ್ತಾರೆ. ಹೀಗೆ ನಿಂಬೆ ಹಣ್ಣನ್ನ ನೇತ್ ಹಾಕುವುದರಿಂದ ವ್ಯಾಪಾರ ನರದೃಷ್ಟಿಯಿಂದ ಹಾಗೂ ವ್ಯಾಪಾರವನ್ನ ನಾಶ ಮಾಡಬೇಕು ಎಂಬ ದುಷ್ಟ ಆಲೋಚನೆಗಳುಳ್ಳ ದುಷ್ಟ ಶಕ್ತಿಗಳನ್ನ ನಿಯಂತ್ರಿಸಬಹುದೆಂದು ಅವರ ನಂಬಿಕೆ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋದ್ರೆ ಮಂತ್ರ ತಂತ್ರ ಪೂಜೆಗಳಲ್ಲಿ ಮುಖ್ಯವಾಗಿ ದುರ್ಗೆ, ಕಾಳಿ, ಎಲ್ಲಮ್ಮ ಇಂತಹ ದೇವತೆಗಳನ್ನ ಆರಾಧಿಸುವಲ್ಲಿ ನಿಂಬೆ ಹಣ್ಣನ್ನ ಪ್ರಮುಖವಾಗಿ ಬಳಸಿಕೊಳ್ತಾರೆ. ಹಾಗೆಯೇ ಗುರುವಾರ ಹನುಮನ ಮಂದಿರಕ್ಕೆ ಹೋಗಿ ನಾಲ್ಕು ನಿಂಬೆಕಾಯಿಗಳನ್ನ ಹಾಗೂ ಕೆಲವು ಲವಂಗಗಳನ್ನ ತೆಗೆದುಕೊಂಡು ಹೋಗಿ ಪೂಜಿಸೋದ್ರಿಂದ ಒದಗಿ ಬಂದ ಕಷ್ಟ ಕಾರ್ಪಣ್ಯಗಳು ಅಳೆದು ಹೋಗುತ್ತವೆ ಎಂದು ಹೇಳುತ್ತಿರುವರು. ಇನ್ನು ನೋಡ್ತೀವಿ, ವ್ಯಾಪಾರ ಸಮೃದ್ಧಿಯಾಗಿ ಜರುಗಬೇಕಾದ್ರೆ ಒಂದು ನಿಂಬೆ ಹಣ್ಣನ್ನ ತೆಗೆದುಕೊಂಡು ಅಂಗಡಿಯ ನಾಲ್ಕು ಗೋಡೆಗಳಿಗೆ ಅದನ್ನ ಮುಟ್ಟಿಸಿ ಅಂದ್ರೆ ತಗುಲಿಸಿ ನಂತರ ಅದನ್ನ ನಾಲ್ಕು ಹೋಳುಗಳನ್ನಾಗಿ ಕತ್ತರಿಸಿ ನಾಲ್ಕು ದಿಕ್ಕುಗಳಲ್ಲಿ ಆ ನಿಂಬೆಯ ಹೋಳುಗಳನ್ನ ಇಡೋದ್ರಿಂದ ಶನಿ ಹೊರಗೆ ಓಡಿ ಹೋಗುತ್ತಾನೆ ಎಂದು ಬಹಳಷ್ಟು ಜನರ ನಂಬಿಕೆ. ಇನ್ನು ಮನೆಯ ಅಂಗಳದಲ್ಲಿ ನಿಂಬೆಹಣ್ಣಿನ ಗಿಡ ಅಥವಾ ಮರ ಇರೋದ್ರಿಂದ ಮನೆಯ ಒಳಗಡೆ ಯಾವುದೇ ದುಷ್ಟಶಕ್ತಿಯ ಪ್ರವೇಶ ಆಗೋದಿಲ್ಲ ಎಂದು ಶಾಸ್ತ್ರದಲ್ಲಿ ತಿಳಿಸಿದ್ದಾರೆ. ಅಂತೆಯೇ ಮನೆಯ vastu ವಿಷಯದಲ್ಲಿ ಸಹ ಎಂತಹ ಸಮಸ್ಯೆಗಳು ಇದ್ರೂ ಆ ಮನೆಯ ಅಂಗಳದಲ್ಲಿ ನಿಂಬೆಗಿಡ ನೆಡೋದ್ರಿಂದ vastu ದೋಷ ತೊಲಗಿ ಸಮಸ್ಯೆಗಳು ಪರಿಷ್ಕಾರವಾಗುತ್ತವಂತೆ. ಇನ್ನು ಮನೆಯಲ್ಲಿ ಯಾರಿಗಾದ್ರೂ ದೃಷ್ಟಿದೋಷ ಆಗಿದ್ರೆ ಒಂದು ನಿಂಬೆ ಹಣ್ಣನ್ನ ತೆಗೆದುಕೊಂಡು ಕೆಳಗಿನಿಂದ ಮೇಲಕ್ಕೆ ಆ ಅವರನ್ನ ದೃಷ್ಟಿ ಇಟ್ಟು ನೋಡುತ್ತಾ ಮೂರು ಬಾರಿ ದೃಷ್ಟಿ ತೆಗೆದು ಅದನ್ನ ನಾಲ್ಕು ಸಮಭಾಗಗಳಾಗಿ ಮಾಡಿ ಯಾರು ಇಲ್ಲದ ಅಥವಾ ಓಡಾಡದ ಸ್ಥಳದಲ್ಲಿ ಹಾಕ್ಬಿಡ್ಬೇಕು. ಹೀಗೆ ಹಾಕಿದ ನಂತರ ಅದನ್ನ ತಿರುಗಿ ನೋಡದೆ ನೇರವಾಗಿ ಮನೆಗೆ ಬಂದು ಕೈಕಾಲು ತೊಳೆದುಕೊಂಡು ದೇವರ ಧ್ಯಾನ ಮಾಡಿಕೊಳ್ಬೇಕು. ಹೀಗೆ ಮಾಡೋದ್ರಿಂದ ನರದೃಷ್ಟಿ ದೂರವಾಗುತ್ತದೆ. ಇನ್ನು ಗಾಜಿನ ಗ್ಲಾಸ್ನಲ್ಲಿ ನಿಂಬೆ ಹಣ್ಣನ್ನ ಹಾಕಿಡೋದ್ರಿಂದ ಅದು ನೆಗೆಟಿವ್ ಎನರ್ಜಿಯನ್ನ ಗ್ರಹಿಸಿ ಪಾಸಿಟಿವ್ ಎನರ್ಜಿಯನ್ನ ಬಿಡುಗಡೆ ಮಾಡುತ್ತದೆ. ಪರಿಸರವನ್ನ ಅನುಕೂಲಕರವಾಗಿ ಏರ್ಪಾಟು ಮಾಡುತ್ತದೆ. ಇದು ಕೇವಲ ವ್ಯಾಪಾರ ಪ್ರದೇಶಗಳಿಗೆ ಮಾತ್ರ ಸೀಮಿತವಲ್ಲದೆ ಮನೆಯಲ್ಲಿ ಸಹ ಈ ಬಗೆಯಲ್ಲಿ ಮಾಡಿಕೊಳ್ಬಹುದು. ಇನ್ನು ಮನೆಯ ಹಾಲ್ನಲ್ಲಿ ಒಂದು ಟೇಬಲ್ ಮೇಲೆ ಗಾಜಿನ ಗ್ಲಾಸ್ನಲ್ಲಿ ನಿಂಬೆ ಹಣ್ಣನ್ನ ಹಾಕಿಡಬಹುದು. ಹೀಗೆ ಮಾಡಿದಲ್ಲಿ ಆ ಮನೆಗೆ ಯಾವುದೇ ಬಗೆಯ ದೃಷ್ಟಿದೋಷಗಳು ಮನೆಯ ಒಳಗಡೆ ನುಗ್ಗೋದಿಲ್ಲ ಅಂತ ಹೇಳ್ತಾರೆ. ಹೀಗೆ ಮಾಡೋದ್ರಿಂದ ಆ ಮನೆಯ ಒಳಗಡೆ ಬರೇ ದೃಷ್ಟಿದೋಷ ಹೋಗೋದಲ್ಲದೆ ಧನಾಕರ್ಷಣೆಗೊಂಡು ಅತಿ ಶೀಘ್ರದಲ್ಲಿಯೇ ಧನವಂತರು ಶ್ರೀಮಂತರು ಆಗುವುದರಲ್ಲಿ ಎರಡು ಮಾತಿಲ್ಲ. ಆದ್ದರಿಂದ ನಿಂಬೆ ಹಣ್ಣಿನಿಂದ ಹೀಗೆ ಮಾಡೋದ್ರಿಂದ ದುಷ್ಟ ಶಕ್ತಿಯನ್ನ ಹೊಡೆದು ಓಡಿಸುವುದೇ ಅಲ್ಲದೆ ಧನಲಕ್ಷ್ಮಿಯನ್ನ ಆಹ್ವಾನಿಸಿ ಸಿರಿವಂತರಾಗೋಣ. ಏನಂತೀರ ಸ್ನೇಹಿತರೆ?
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.